ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಟ ಪ್ರಥಮ್ಗೆ, ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ ಪ್ರಥಮ್ಗೆ, ನಾಲಾಯಕ್ ಪ್ರಥಮ್ಗೆ ಬೇಕೇ ಬೇಕು, ಬೇಕೇ ಬೇಕು.
ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತಾಡಿದ ನಾಲಾಯಕಿಗೆ. ಸಂವಿಧಾನ ಬಗ್ಗೆ ಹಗುರವಾಗಿ
ಬಂದ್ ಮಾಡಿ, ಗಾಡಿ ಬಂದ್ ಮಾಡ.
ಸಂವಿಧಾನ ವಿರೋಧಿ ಪ್ರಥಮ್ಗೆ, ಹುಚ್ಚ ಪ್ರಥಮ್ಗೆ, ಮಾನಸಿಕ ಅಸ್ವಸ್ಥ ಪ್ರಥಮ್ಗೆ ಅರೆಸ್ಟ್ ಮಾಡಿದರೆ ಶಾಂತಿ, ಅರೆಸ್ಟ್ ಮಾಡಿದರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ. ಸಾಂಕೇತಿಕವಾಗಿ ಗೋಕಾಕ್ ತಾಲೂಕಿನ ಎಲ್ಲ ಜನರು ಸೇರಿ ಇವತ್ತು ನಾವು ಪ್ರತಿಭಟನೆ ಈ ಪ್ರಥಮ ವಿರುದ್ಧ ಹಮ್ಮಿಕೊಂಡಿದ್ದೇವೆ. ವಿಷಯ ಏನಂದ್ರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಲೋ ಫಾಲ್ಸ್ ಇದೆ ಮತ್ತು ಏನು ನಮಗೆ ಕೊಟ್ಟಿರುವಂತ ವಾಕ್ ಸ್ವಾತಂತ್ರ್ಯವನ್ನ ಪ್ರಶ್ನೆ ಮಾಡುತ್ತಿರುವ ಈ ನಾಲಾಯಕ್ ಪ್ರಥಮನನ್ನು ಕೂಡಲೇ ಈತನ ಮೇಲೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲು ಮಾಡಿ. ಯಾಕಂದ್ರೆ ಸಮಾಜ ಕಲ್ಯಾಣ ಇದೆ ನಮಗೋಸ್ಕರ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಯಾರೇ ಮಾತಾಡಿದ್ರು ಸಹಿತ ಅವರ ಮೇಲೆ ನಿರ್ದೇಶನವಾಗಿ ಕ್ರಮ ಕೈಗೊಳ್ಳಲು ಸಮಾಜ ಕಲ್ಯಾಣ ಇದೆ. ಆದ್ರಿಂದ ದಯಾ ದಯಮಾಡಿ ನಾವು ಇವತ್ತೇನು ತಹಸೀಲ್ದಾರ್ ಮೂಲಕ ಪೊಲೀಸ್ ಮಹಾನಿರ್ದೇಶಕರು ಬೆನ್ನೂರು ಇವರಿಗೆ ಮನವಿ ಸಲ್ಲಿಸ್ತಾ ಇದೀವಿ. ಆ ಮನವಿಲಿ ಏನಿದೆ ಅಂದ್ರ, ಈ ಏನು ಪ್ರಥಮ್ ನಾಲಾಯಕ ಈತನು ಬಾಬಾ ಸಾಹೇಬ್ರ ಬಗ್ಗೆ ಬಗ್ಗೆ ಅಸಹ್ಯವಾಗಿ ಮಾತನಾಡಿದನ. ಅದೇನಂದ್ರ, ಅರವತ್ತು ವರ್ಷ ಆದ್ಮೇಲೆ ನಾನು ಸ್ವರ್ಗಕ್ಕೆ ಹೋಗಿ ಅವ್ರ ಜೊತೆ ಈ ಸಂವಿಧಾನ ಬರೆದಿರುವಂತದ್ದು ಚರ್ಚೆ ಮಾಡ್ತಾನಂತೇಳಿ ಈ ನಾಲಾಯಕ್ ಹೇಳ್ತಾನ. ಇವನಿಗೆ ನಾಚಿಕೆ ಬರಬೇಕು. ಇವನಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ರೆ ಕೂಡಲೇ ಇವನು ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನದಲ್ಲಿ, ಇವಾಗ ನಾವು ಶಾಂತಿಯುತವಾಗಿ ಹೋರಾಟ ಮಾಡಿದೀವಿ.
ಬರುವಂತ ದಿನಮಾನಗಳಲ್ಲಿ ಏನಾರು ಅವ ಕ್ಷಮೆ ಕೇಳಿಲ್ಲ ಅಂದ್ರ ಮುಂದಿನ ದಿನಮಾನದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಇದಕ್ಕೆ ನೇರವಾಗಿ ನೀವೇ ಕಾರಣ ಆಗ್ತೀರಾ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಬಿಗ್ ಬಾಸ್ ನಲ್ಲಿ ಈತನು ಆತ್ಮಹತ್ಯೆಗೆ ಯತ್ನ ಮಾಡಿದಾನೆ. ಪೊಲೀಸ್ ಇಲಾಖೆದವರು ಸ್ವಯಂ ಪ್ರೇರಿತವಾಗಿ ಇವನ ಇವನ ಮೇಲೆ ದೂರು ದಾಖಲು ಮಾಡ್ಕೋಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೋತೀವಿ. ಯಾಕಂದ್ರೆ ಮಾನವೀಯತೆ ದೃಷ್ಟಿಯಲ್ಲಿ ನೀವು ಎಷ್ಟೋ ಪೊಲೀಸ್ ಇಲಾಖೆದವರು ಕೆಲಸ ಮಾಡ್ತಾ ಇದ್ದೀರಾ, ನಾವು ನಿಮ್ಮ ಮೇಲೆ ಬಹಳ ಗೌರವ ಇದೆ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಜೀವಿಸ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಪೊಲೀಸ್ ಇಲಾಖೆ. ಆ ಒಂದು ಏನಂದ್ರೆ ಒಂದು ಇನ್ಸಿಡೆಂಟ್ ಆಗಿದೆ, ಆ ಅವ ಆತನ ಇನ್ನೊಬ್ಬರ ಜೊತೆ ಜಗಳ ಮಾಡಿರ್ತಾನ, ಕೇಸ್ ಅಂಡ್ ಕೌಂಟರ್ ಕೇಸ್ ಆಗಿರ್ತೈತಿ. ಆ ಕೇಸ್ ಆದಾಗ ಆ ಕೇಸನ್ನ ಯಾಕೆ ತಗೊಂಡಿರಿ ಅಂತೇಳಿ ಪೊಲೀಸ್ ಇಲಾಖೆದವರಿಗೆ ಪ್ರಶ್ನೆ ಮಾಡ್ತಾನ. ಅಲ್ಪ ನೋಡು, ನೀ ಪೊಲೀಸ್ ಕೇಸ್ ಮಾಡಿದಿ, ಅದನ್ನ ಎನ್ಕ್ವೈರಿ ಮಾಡೋರು, ಅದನ್ನ ತ- ಪರಿಶೀಲನೆ ಮಾಡೋರು ಅದ್ರದೇ ಆದಂತ ಪೊಲೀಸ್ ಇಲಾಖೆ ಇದೆ, ಅವರನ್ನ ನೀನು ಪ್ರಶ್ನೆ ಮಾಡಬೇಡ. ಇವತ್ತು ನಾವೆಲ್ಲರೂ ಸೇರಿ ಆ ಈತನ ಹೇಳಿಕೆಯನ್ನು ಬಹಳ ಖಂಡಿ ಕಡಾಖಂಡಿತವಾಗಿ ಖಂಡನೆ ಮಾಡ್ತೀವಿ.